ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
12/1/2026ರಂದು, ಅಂದರೆ ಇದೇ ತಿಂಗಳು ಸೋಮವಾರ ದಿನ ಹಿಂದೂ ಸಮ್ಮೇಳನ ಒಂದು ಧರ್ಮದ ಕಾರ್ಯಕ್ರಮವನ್ನಾಗಿ ಹಿಂದೂ ಸಮ್ಮೇಳನ ಮಾಡೋಕ್ಕೆ ನಮ್ಮದು ಯಾವುದೇ ಥರದ ಅಭ್ಯಂತರ ಇಲ್ಲ. ಅದರಲ್ಲಿ ಕೆಲವು ಅಂಶಗಳು ಮಾತ್ರ, ಒಂದು ಬಾಲ್ಯ ವಿದ್ಯಾರ್ಥಿಗಳನ್ನು ಮತ್ತು ಆ ಹಿಂದೂ ಧರ್ಮಕ್ಕೆ ಒಂದು ಏಕೈಕ ಒಂದೇ ಕೇವಲ ಒಂದು ಧರ್ಮಕ್ಕೆ ಸೀಮಿತ ಆಗಿ ಮಕ್ಕಳನ್ನು ಬಳಸಿಕೊಳ್ಬಾರ್ದು. ಹಾಗೂ ಮತ್ತು ಅದರಲ್ಲಿ ಕೆಲವು ರಾಷ್ಟ್ರೀಯ ಗೀತೆ ಆಡಬೇಕು, ಅಲ್ಲಿಂದ ಸಂವಿಧಾನ ಪೀಠಿಕೆಯನ್ನು ಓದ್ಬೋದು, ಹೇಳ್ಬೇಕು. ಅಲ್ಲಿಂದ ಕನ್ನಡ ಒಂದು ಕುವೆಂಪು ಬರೆದಿರ್ತಕ್ಕಂಥ ಆ ಗೀತೆಯನ್ನು ಕೂಡ ನಾಡಗೀತೆಯನ್ನು ಆಡೋಕ್ಕೆ ನಮಗೇನು ಅಭ್ಯಂತರ. ಈ ಹಿಂದೂ ಸಮ್ಮೇಳನದಲ್ಲಿ ಮಕ್ಕಳನ್ನು ಬಳಸಿಕೊಳ್ಳೋದು ಭಾಳ ಅಪರಾಧ, ಅದು ಒಂದು ಧರ್ಮಕ್ಕೆ ಸೀಮಿತ ಆಗಿರ್ತದೆ. ಹಂಗಾಗಿ ನಾವು ಏನಂದರೆ ಸಮನಕರ ಪ್ರಗತಿಪರ ಸಂಘಟನೆ ವತಿಯಿಂದ ಅವ್ರಿಗೆ ಹೇಳೋದಿಷ್ಟೇ, ಸಮ್ಮೇಳನ ಮಾಡೋಕ್ಕೆ ನಮ್ದು ಯಾವುದೇ ರೀತಿ ಅಭ್ಯಂತರ ಇಲ್ಲ. ಮಕ್ಕಳನ್ನು ಬಳಸಿಕೊಳ್ಬಾರ್ದು, ಮಕ್ಕಳ ಹಕ್ಕುಗಳನ್ನು ಕಿತ್ತುಕೊಳ್ಬಾರ್ದು, ಅವರ ಮನಸ್ಸನ್ನು ಕಲ್ಮಿಷಿತ ಮಾಡಬಾರ್ದು, ಒಂದು ಜಾತಿ ಧರ್ಮ ಅದನ್ನು ಬೆಳೆಸಬಾರ್ದು ಅನ್ನೋದೇ ನಮ್ಮ ಉದ್ದೇಶ ಆಗಿ ನಾವು ಈ ಸಂಘಟನೆಯಿಂದ ಅವರಿಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಎಲ್ಲ ಅಧಿಕಾರಿಗಳು ಅದನ್ನು ಪಾಲಿಸ್ಬೇಕು, ಮಕ್ಕಳನ್ನು ಅದ್ರಾಗ ಇದು ಮಾಡಲಾರ್ದಂಗೆ ಕಾನೂನು ಅಡಿಯಲ್ಲಿ ಅವರಿಗೆ ನ್ಯಾಯ ಕೊಡಿಸ್ಬೇಕಂತೇಳಿ ನಾನು ಅದರಲ್ಲಿ ಹೇಳಿಕೊಡ್ತಾ ಇದ್ದೀನಿ. ಮುಂದೆ ಹಂಗೇನಾನ ಅಧಿಕಾರಿಗಳು ಅದನ್ನು ಬಳಸಿಕೊಂಡಲ್ಲಿ ನಾವು ಮುಂದೆ ಉಗ್ರ ಹೋರಾಟ ಮಾಡ್ತಾ ಇದೀವಿ ಅಂತ ಹೇಳ್ತಾ, ನನ್ನ ಹೆಸರು ಕೆ ಲಕ್ಷ್ಮಣ Kampli.
ಕಂಪ್ಲಿಯಲ್ಲಿ 12/1/2026 ಹಿಂದೂ ಧಾರ್ಮಿಕ ಸಮ್ಮೇಳನ ನಡೀತಾ ಇದೆ. ಇದರಲ್ಲಿ ಬಳಕೆ ಮಾಡಿಕೊಳ್ತಾ ಇದ್ದಾರೆ ಒಂದು ಹಾಡಿಗೆ, ಅದನ್ನು ನಾವು ಖಂಡಿಸ್ತೇವೆ. ಒಂದು ಧಾರ್ಮಿಕ ಸಭೆಯಲ್ಲಿ ಮುಗ್ಧ ಮಕ್ಕಳನ್ನು ಬಳಸಿಕೊಳ್ಳುವಂಥದ್ದು ಮಕ್ಕಳ ಹಕ್ಕುಗಳನ್ನು ಅಪಹರಣ ಮಾಡಿದಂತೆ, ಹರಣ ಮಾಡಿದಂತೆ. ಇದು ಖಾಸಗಿ ಧಾರ್ಮಿಕ ಸಭೆ ಆಗಿರೋದ್ರಿಂದ ನಿಮಗೆ ಮಕ್ಕಳ ಇಲ್ಲ, ನಿಮ್ಮ ಧರ್ಮ ಸಮ್ಮೇಳನ ನಡೆಸೋದಕ್ಕೆ ನಮಗೆ ಆಕ್ಷೇಪಣೆ ಇಲ್ಲ. ಹಾಗಾಗಿ ಜಿಲ್ಲೆಯ DDP ಕ್ಷೇತ್ರ, ತಾಲೂಕಿನ ಕ್ಷೇತ್ರ, Kampli ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ, ಸಂಬಂಧಿತ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ, ಗಮನಕ್ಕೆ ತರ್ತಾ ಇದ್ದೇವೆ. ಈ ಮಕ್ಕಳನ್ನು ಅದರಲ್ಲಿ ದುರ್ಬಳಕೆ ಮಾಡಿಕೊಳ್ಳಲಾಗ್ತಾ ಇದೆ. ಮುಗ್ಧ ಮಕ್ಕಳನ್ನು ಒಂದು ಸೀಮಿತ ಧಾರ್ಮಿಕ ಸಭೆಯಲ್ಲಿ ಬಳಕೆ ಮಾಡಿಕೊಳ್ಳೋದ್ರಿಂದ ಮಕ್ಕಳ ಹಕ್ಕುಗಳಿಗೆ ಹೊಡೆತ ಬಿದ್ದಂತಾಗುತ್ತದೆ. ಸಂಬಂಧಿಸಿದ ಅಧಿಕಾರಿಗಳು ಇದನ್ನು ಗಮನಿಸಬೇಕು.
ನೀವೇನಾದರೂ ಆ ಮಕ್ಕಳನ್ನು ಆ ಧಾರ್ಮಿಕ ಸಭೆಯಲ್ಲಿ ಸಂಬಂಧಿತ ಅಧಿಕಾರಿಗಳೇ, ಶಿಕ್ಷಣಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಹೊಣೆ ಆಗ್ತೀರಿ. ನಿಮ್ಮ ವಿರುದ್ಧ ನಾವು ಕಾನೂನು ಹೋರಾಟ ಮಾಡೋದಕ್ಕೆ ತಯಾರಿದ್ದೀವಿ. ಹಾಗಾಗಿ ಅವತ್ತು ಏನಾದರೂ ಅವರು ಬಳಕೆ ಮಾಡಿಕೊಳ್ಳೋ ಉದ್ದೇಶ ಹೊಂದಿದ್ರೆ ನೀವು ಈ ಕೂಡಲೇ ಸಂಬಂಧಿತ ಶಾಲಾ ಮುಖ್ಯಸ್ಥರಿಗೆ ಆದೇಶ ಕೊಡಬೇಕು, ಆದೇಶ ನೀಡಬೇಕು. ಮತ್ತು ಸಂಬಂಧಿತ ಆಯೋಜಕರಿಗೆ ವಾರ್ನಿಂಗ್ ಮಾಡಬೇಕಂತಂತೇಳಿ ಈ ಮೂಲಕ ಮಾಧ್ಯಮದ ಮುಖಾಂತರ ಕೇಳ್ಕೊಳ್ತಾ ಇದ್ದೇವೆ. DDPI ಅವರು, ಸಂಬಂಧಿತ BEO ಅವರು ಗಮನಿಸಬೇಕಂತಂತೇಳಿ ಮಾಧ್ಯಮದ ಮುಖಾಂತರ ಹೇಳ್ಕೊಳ್ತಾ ಇದ್ದೇವೆ.
ಎಲ್ಲ ಶಿಕ್ಷಣ ಕ್ಷೇತ್ರದ ಅಧಿಕಾರಿಗಳಲ್ಲಿ ಮನವಿ ಮಾಡ್ತಾ ಇದ್ದೀವಿ. ನಮ್ಮ ಮನವಿ ಏನಪ್ಪ ಅಂತಂದರೆ, ಈ ಹಿಂದೂ ಸಮ್ಮೇಳನ ಕಾರ್ಯಕ್ರಮ 12ನೇ ತಾರೀಕಿನ ನಡೀತಾ ಇದೆಯಲ್ಲ, ಅದರ ವಿರುದ್ಧ ನಮ್ಮ ಹೋರಾಟ ಅಲ್ಲ. ಅದರ ವಿರುದ್ಧ ನಾವು ಯಾವುದೇ ಕಾಲ ಕಾರ್ಯಕ್ರಮ ಮಾಡುವಂಥದ್ದು, ಮಾತನಾಡುವ ಹಕ್ಕು, ಕಾರ್ಯಕ್ರಮಗಳು ಮಾಡುವಂಥ ಹಕ್ಕು ಆರ್ಟಿಕಲ್ 25ರಲ್ಲಿ ಆ ದಿನದಲ್ಲಿ ಸಂವಿಧಾನದಲ್ಲಿ ಉಲ್ಲೇಖವಾಗಿದೆ. ಅದಕ್ಕೆ ನಮ್ಮ ವಿರೋಧ ಇಲ್ಲ. ಇಲ್ಲಿ 150 ಮಕ್ಕಳನ್ನು, ಮುಗ್ಧ ಮನಸ್ಸಿನ ಮಕ್ಕಳನ್ನ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಹಾಡಿಗಾಗಿ ಸೀಮಿತವಾಗಿ ತೆಗೆದುಕೊಂಡು ಮುಗ್ಧ ಮನಸ್ಸಿನಲ್ಲಿ ವಿಷದ ಬೀಜ ಬಿತ್ತುವಂತಹ ಕಾರ್ಯತಂತ್ರ ನಡೀತಾ ಇದೆ. ಅದನ್ನು ನಾವು ವಿರೋಧ ಮಾಡ್ತಾ ಇದ್ದೀವಿ. ಅದನ್ನು ಮಾಡುವುದಕ್ಕೆ ನಮ್ಮ ಪ್ರಗತಿಪರ ಸಂಘಟನೆ ಒಕ್ಕೂಟ ಒಪ್ಪಲ್ಲ. ದಯವಿಟ್ಟು ಶಿಕ್ಷಣ ಅಧಿಕಾರಿಗಳು ಇದನ್ನ ಸ್ಟಾಪ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಮಕ್ಕಳನ್ನ ಆ ಕಾರ್ಯಕ್ರಮದಲ್ಲಿ ಆ ಒಂದು ಹಾಡಿಗೆ ಸೀಮಿತ ಮಾಡಿಕೊಳ್ಳೋದಕ್ಕೆ ಬಿಡಬಾರದು. ಒಂದು ವೇಳೆ ಏನಾದರೂ ಮಾಡಿದರೆ ಇದು ನಮ್ಮ ಸಂಘಟನೆ, ಎಲ್ಲ ಒಕ್ಕೂಟದ ಸಂಘಟನೆಯಿಂದ ನಾವು ವಿರೋಧ ಮಾಡ್ತೀವಿ. ಇದನ್ನ ದಯವಿಟ್ಟು ತಡೆ ಹಿಡಬೇಕು. ಇನ್ನೊಂದು ಏನಪ್ಪಾ ಅಂತಂದ್ರೆ, ನೀವು ಒಂದು ವಿಚಾರ ಮಾಡಿದ್ರಲ್ಲಿ ತಗೊಂಡಿದ್ರಿ ಮಕ್ಕಳನ್ನ ಅಂದ್ರೆ ಬಾಲ್ಯ ಮಕ್ಕಳನ್ನ ಒಂದು ಹಾಡಿಗೆ ಸೀಮಿತ ತಗೊಳ್ಳೋದು ಬಹಳ ಅಕ್ಷಮ ಅಪರಾಧ, ಕಾನೂನು ಬಾಹಿರ ಕೂಡ ಇದು, ಕಾನೂನು ಒಪ್ಪಲ್ಲ. ಇದನ್ನ ದಯವಿಟ್ಟು ತಡೆ ಹಿಡಿಬೇಕು. ಇದನ್ನ ನಾವು ವಿರೋಧ ಮಾಡ್ತಾ ಇದೀವಿ. ಒಂದು ವೇಳೆ ಏನಾದ್ರೂ ಆ ರೀತಿ ಮಾಡಿದ್ರೆ ನಮ್ಮ ಒಕ್ಕೂಟದಿಂದ ವಿರೋಧ ಇದೆ. ಜೈ ಭೀಮ್.
ನಮಸ್ತೆ ಸ್ನೇಹಿತರೆ, ನಮ್ಮ ಹೆಸರು ರವಿ ಮಣ್ಣೂರ್, ಸಾಮಾಜಿಕ ಹೋರಾಟಗಾರರು ಮತ್ತು ಸಮಾನ ಮನಸ್ಸರ ಪ್ರಗತಿಪರ ಸಂಘಟನೆ ಒಕ್ಕೂಟದ ಪದಾಧಿಕಾರಿ. 12/1/2026 ಸೋಮವಾರದಂದು ಹಿಂದೂ ಸಮ್ಮೇಳನ ಅಂತ Kampli ಮಂಡಲ ವತಿಯಿಂದ ಏನು ಆಯೋಜನೆ ಮಾಡಿದ್ದಾರೆ. ಇದು ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಸಂಘಟಕರಿಂದ ಬೆಂಬಲನೂ ಇದೆ, ಸಹಕಾರನೂ ಇದೆ, ವಿಶ್ವಾಸನೂ ಇದೆ. ಆದರೆ ಈ ಕಾರ್ಯಕ್ರಮದಲ್ಲಿ
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.